ನಮ್ಮ ಮುಂದಿನ ಕಾರ್ಯಕ್ರಮ ಇದೀಗ ಆರಂಭ.
ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ. ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ PL Patil, ಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ. ಆತ್ಮೀಯ ಕೇಳುಗರೆ, ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಜೊತೆ ಸ್ಟುಡಿಯೋದಲ್ಲಿ ಧಾರವಾಡದ ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ ಶ್ರೀ ಗುರು ಬಸವ ಮಹಾಮನೆಯ ಶ್ರೀ ಬಸವಾನಂದ ಸ್ವಾಮೀಜಿಯವರಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಆತ್ಮೀಯರೇ, ಹಿಂದಿನ ವಾರ ನಾವು ವಿದ್ಯಾಮದದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳಿದುಕೊಂಡಿದ್ವಿ. ಇವತ್ತು ಹೋಗ್ತಾ ಇದ್ದೀವಿ ಅಧಿಕಾರ ಮದದ ಕಡೆಗೆ. ಯಾರಿಗೆ ಅಧಿಕಾರ ಇರತ್ತೆ, ಅವ್ರು ಹೇಗ್ ನಡ್ಕೊಳ್ತಾರೆ, ಅಧಿಕಾರ ಮದ ಹೇಗಿರ್ಬೇಕು ಹೇಗಿರ್ಬಾರ್ದು ಅನ್ನೋದ್ರ ಕುರಿತಂಗ ಸಾಕಷ್ಟು ವಿಚಾರಗಳನ್ನ ನಮ್ಗ ಸ್ವಾಮೀಜಿಯವರು ತಿಳಿಸ್ಕೊಡೋರಿದ್ದಾರೆ. ಈ ರಾಜಕೀಯ ಮದ, ರಾಜ್ಯ ಮದದೊಳಗುನು ನಾವು ಕೆಲವೊಮ್ಮೆ ಛಲಮದನು ಕಾಣ್ತೀವಿ ಅಂತ ಅನ್ಸತ್ತೆ ಇದರಲ್ಲಿ ಕೂಡ.
ಹೌದು ಹೌದು.
ಈವನ್ ನಾವು ದುರ್ಯೋಧನನ ಉದಾಹರಣೆಯಾಗಿ ತೆಗೆದುಕೊಂಡಾಗ ಅನ್ಸತ್ತೆ ಕುರುವಂಶವನ್ನೇ ಹಾಳು ಮಾಡಿದ್ರು ದುರ್ಯೋಧನ ಅಂತ ಹೇಳಿ.
ಅಂದ್ರೆ ಅಧಿಕಾರ ಅನ್ನುವಂಥದ್ದೇನಿದೆ ಅದು ಅಷ್ಟೇ ಮನುಷ್ಯ ನಿರ್ಮಿಸಿಕೊಂಡಂತ ಒಂದು ವ್ಯವಸ್ಥೆ.
ಹ್ಮ್ ಹ್ಮ್
ರಾಜ್ಯ, ದೇಶ. ಒಂದ್ ವೇಳೆ ರಾಜ್ಯ ದೇಶಗಳು ಇಲ್ಲದೆ ಹೋಗಿದ್ರೆ ಏನಾಗ್ತಿತ್ತು? ಖಂಡಿತವಾಗಿಯೂ ಮಾನವ ಜನಾಂಗ ಇಲ್ಲಿವರೆಗೂ ಬದುಕಲಿಲ್ಲ ಅನ್ಸುತ್ತೆ. ಯಾಕಂದ್ರೆ ಮನುಷ್ಯ ಜನಾಂಗ ಬೇರೆ ಪ್ರಾಣಿಗಳಿಗಿಂತ ಬುದ್ಧಿವಂತ ಪ್ರಾಣಿ.
ಹೌದು.
ಇವನಿಗೆ ನೀತಿ ನಿಯಮಗಳು ಇಲ್ಲದೆ ಹೋದ್ರೆ, ಧರ್ಮ ಇಲ್ಲದೆ ಹೋದ್ರೆ, ರಾಜಕೀಯ ವ್ಯವಸ್ಥೆ ಇಲ್ಲದೆ ಹೋದ್ರೆ ಅವ್ಯವಸ್ಥೆ ಮಾಡ್ಕೊಂಡ್ಬಿಡ್ತಾನೆ. ಇವತ್ತು ಎಲ್ಲರೂ ಬದುಕಬೇಕಾದ್ರೆ ಅನ್ನ ಕೊಡೋನು ರೈತ, ಆಮೇಲಿಂದ ಎಲ್ಲರನ್ನ ರಕ್ಷಣೆ ಮಾಡ್ತಕ್ಕಂಥವನು ಸೈನಿಕ. ಅದಕ್ಕೆ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ರು.
ಹೌದು.
ಆದ್ರೆ ಜೈ ಜವಾನ್, ಜವಾನ್ ಚೆನ್ನಾಗಿ ಕೆಲಸ ಮಾಡ್ಬೇಕಾದ್ರೆ, ಕಿಸಾನ್ಗೆ ಅಂದ್ರೆ ರೈತನಿಗೆ ಎಲ್ಲ ಒಳ್ಳೆ ವ್ಯವಸ್ಥೆಗಳನ್ನ ಮಾಡ್ಕೊಡ್ಬೇಕಾದ್ರೆ ಅಧಿಕಾರಿ ಬೇಕೇ ಬೇಕು. ರಾಜಕೀಯ ವ್ಯವಸ್ಥೆ ಚೆನ್ನಾಗಿಲ್ಲದೆ ಹೋದ್ರೆ ಸೈನಿಕ ಏನು ಮಾಡಕ್ಕಾಗಲ್ಲ. ಸೈನಿಕರು ಲಕ್ಷ ಸಂಖ್ಯೆಯಲ್ಲಿ ಇರ್ತಾರೆ, ಆದ್ರೆ ಆದೇಶವನ್ನ ಕಾಯೋದು ರಾಜನ ಆದೇಶವನ್ನ. ಒಬ್ಬ ಅಂದ್ರೆ ಲಕ್ಷ ಜನ ಸೈನಿಕರನ್ನ ಮುನ್ನಡೆಸ್ತಕ್ಕಂತ ಆ ಶಕ್ತಿ, ಆ ಒಂದು ಬುದ್ಧಿವಂತಿಕೆ ಅದು ರಾಜನಿಗೆ ಅಥವಾ ರಾಜ್ಯಭಾರ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ, ಪ್ರಧಾನಮಂತ್ರಿ ಅಂತ ಕರೀರಿ ಅಥವಾ ರಾಷ್ಟ್ರಪತಿ ಅಂತ ಕರೀರಿ, ರಾಜ ಅಂತ ಕರೀರಿ, ದಂಡನಾಯಕ ಅಂತ ಹೇಳಿ ಏನೇ ಹೇಳಿದ್ರು ಕೂಡ ಆ ಮುಖ್ಯಸ್ಥರು ಏನಿರ್ತಾರಲ್ಲ ಅವರು ಬಹಳ ಅಗತ್ಯ ಜಗತ್ತಿಗೆ. ಆಮೇಲೆ ಇತ್ತೀಚೆಗೆ ನಮ್ಮ ದೇಶದಲ್ಲಿ ಏನಾಗಿದೆ ಅಂದ್ರೆ ರಾಜಕಾರಣಿಗಳು ಒಳ್ಳೆಯವರಲ್ಲ, ಈ ತರಹ ಸಾಮಾನ್ಯ ಜನರ ಮನಸ್ಸಲ್ಲಿ ಇರುತ್ತೆ. ಎದುರಿಗೆ ಬಂದಾಗ ಎಲ್ರು ಗೌರವ ಕೊಡ್ತಾರೆ. ಒಬ್ರು ಮಂತ್ರಿ ಬರ್ತಿದ್ದಾರೆ ಅಂದ್ರೆ, ಮುಖ್ಯಮಂತ್ರಿ ಬರ್ತಿದ್ದಾರೆ ಅಂದ್ರೆ ಎಲ್ಲರೂ ಸೇರ್ಕೊಳ್ತಾರೆ. ಆದ್ರೆ ಹಿಂದ್ಗಡೆ ಮಾತ್ರ ಅಥವಾ ತಮ್ಮ ಹೃದಯದಲ್ಲಿ ಅವರಿಗೆ ಒಂದು ಒಳ್ಳೆ ಸ್ಥಾನ ಇರೋದಿಲ್ಲ. ಹಾಗೆ ಮಾಡಬಾರ್ದು. ರಾಜಕೀಯದ ಅಗತ್ಯತೆ, ಒಬ್ಬ ಅಧಿಕಾರಿ ಅಗತ್ಯತೆ ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಈಗ ಗಾಂಧೀಜಿ ಯಾವುದೇ ಅಧಿಕಾರಿ ಆಗ್ಲಿಲ್ಲ, ಆದ್ರೂ ಕೂಡ ಇಡೀ ದೇಶದ ಮೇಲೆ ಪ್ರಭಾವ ಬೀರ್ತಿದ್ರು. ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಬಹಳ ದೊಡ್ಡ ಸೇನಾನಿ ಅಲ್ಲ ಅವರು, ಅಥವಾ ಎಲ್ಲೋ ಗರಡಿ ಮನೆಗೆ ಹೋಗಿ ತುಂಬಾ ಕಸರತ್ ಮಾಡಿದವರಲ್ಲ. ಅವರ ಒಂದು ನೀತಿ ನಿರ್ಧಾರಗಳು ಒಂದು 18 ತಿಂಗಳಷ್ಟೇ ಪ್ರಧಾನಮಂತ್ರಿ ಆಗಿತ್ತು, ಎಷ್ಟು ಪರಿಣಾಮ ಮಾಡಿದ್ವು ಅಂದ್ರೆ ಅಷ್ಟು ಚೆನ್ನಾಗಾಯ್ತು ದೇಶ, ಧೈರ್ಯ ಬಂತು. ಅಂದ್ರೆ ಒಬ್ಬ ಒಳ್ಳೆ ಅಧಿಕಾರಿ ಆದ್ರೆ ಅವರು ಅಷ್ಟು ಪ್ರಭಾವ ಬೀರ್ಬೋದು. ಮತ್ತು ಯಾರೇ ರಾಜಕಾರಣಿಗಳಿರ್ಲಿ, ನಿಮ್ಮ ಸ್ಥಳೀಯ ಗ್ರಾಮ ಪಂಚಾಯತಿಯಿಂದ ಹಿಡ್ಕೊಂಡು ರಾಷ್ಟ್ರಪತಿಗಳವರೆಗೆ ಮೊದಲು ಅವ್ರ ಕಷ್ಟ ಏನು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ನಾವು. ಆಮೇಲೆ ಅವ್ರ ಕೆಲಸ ಮಾಡಲ್ಲ ಅನ್ನೋದ್ರ ಬಗ್ಗೆ ಹೇಳ್ತೀವಿ ಹೊರತು ಒಳ್ಳೆ ಕೆಲಸ ಮಾಡ್ತಿರೋರ್ನ ಗುರುತಿಸ್ಬೇಕು ಅಲ್ಲೂ ಕೂಡ. ಅವ್ರಿಗೆ ನಾವು ಅನೇಕ ಫೆಸಿಲಿಟಿಗಳನ್ನು ಕೊಟ್ಟಿರ್ಬೋದು, ಆದ್ರೆ ಒಳ್ಳೆ ಕೆಲಸ ಮಾಡ್ತಿದಾರಲ್ಲ ಅಂದ್ರೆ ಮೊಟ್ಟ ಮೊದಲು ಒಬ್ಬ ಒಳ್ಳೆ ಯಶಸ್ವಿ ರಾಜಕಾರಣಿ ಆಗ್ಬೇಕು ಅಂದ್ರೆ ತನ್ನ ವೈಯಕ್ತಿಕ ಹಿತಾಸಕ್ತಿಗಳನ್ನು ಮರಿಬೇಕು. ಮರ್ತು ಬಿಟ್ಟಿರ್ತಾನೆ. ಯಾಕಪ್ಪ ಸಾಧ್ಯ ಆಯ್ತು ಇಷ್ಟು ಕೆಲಸ ಮಾಡಕ್ಕೆ ಅಂದ್ರೆ ವೈಯಕ್ತಿಕ ಹಿತಾಸಕ್ತಿ ಇಲ್ಲ. ಪ್ರತಿಯೊಬ್ಬ ರಾಜಕಾರಣಿ ಕೂಡ ತನ್ನ ಯೋಗ್ಯತಾನುಸಾರವಾಗಿ, ತನ್ನ ಅನುಕೂಲಕ್ಕೆ ಅನುಸಾರವಾಗಿ ವೈಯಕ್ತಿಕ ಹಿತಾಸಕ್ತಿಗಳನ್ನು ಬಿಡಬೇಕು, ಬಿಟ್ಟಿರ್ತಾರೆ. ಆದ್ರಿಂದ ಅವರು ಯಶಸ್ವಿ ಶಾಸಕರಾಗ್ಲಿ ಅಥವಾ ಒಬ್ಬ ಸಂಸದರಾಗ್ಲಿ ಅವ್ರು ಯಶಸ್ವಿ ಆಗೋದು ವೈಯಕ್ತಿಕ ಹಿತಾಸಕ್ತಿಯನ್ನು ಬಿಟ್ಟಾಗ. ವೈಯಕ್ತಿಕ ಹಿತಾಸಕ್ತಿಯನ್ನು ಬಿಡದೆ ಹೋದ್ರೆ ಅವನು ಅಹಂಕಾರಿ ಆಗ್ಬಿಡ್ತಾನೆ, ಅವನು ಒಳ್ಳೇದ್ ಮಾಡಲ್ಲ. ನಮ್ಮ ಪ್ರಜಾಪ್ರಭುತ್ವದ ಪದ್ಧತಿನಲ್ಲಿ ಅವನು ನಾವು 5 ವರ್ಷ ಆದ್ಮೇಲೆ ಇಳಿಸ್ಬೋದು. ಆದ್ರೆ ರಾಜರುಗಳು ಹಂಗಿರ್ಲಿಲ್ಲ. ರಾಜರುಗಳು ಒಂದ್ಸಾರಿ ಸಿಂಹಾಸನಕ್ಕೆ ಏರ್ಬಿಟ್ರೆ ಅವನು ಒಳ್ಳೆಯವನಾದ್ರೆ ಇಡೀ ಜೀವನ ಎಲ್ಲ ಒಳ್ಳೇದ್ ಮಾಡ್ತಿದ್ದ. ಅಶೋಕ, ಪುಲಕೇಶಿ ಇಂತಹ ಕೆಲವು ರಾಜರುಗಳಿದ್ದಾರೆ. ಇಲ್ಲದೆ ಹೋದ್ರೆ ಇನ್ನು ಕೆಲವು ರಾಜರುಗಳು ತುಂಬಾ ಹಿಂಸಕರಾಗೋಗ್ಬಿಟ್ರು, ಸಾವಿರಾರು ಜನ ಹಿಂಸಿಸ್ಬಿಟ್ರು. ಅದ್ರಲ್ಲಿ ಭಾರತದ ಮೇಲೆ ದಂಡೆತ್ತಿ ಬಂದಂತ ಕೆಲವು ಸರ್ವಾಧಿಕಾರಿಗಳು ತುಂಬಾ ಹಿಂಸೆ ಕೊಟ್ರು. ಇದರಿಂದ ಅವ್ರಿಗೂ ಹಾನಿ, ಅವ್ರಿಗೇನ್ ಸಮಾಧಾನ ಇರಲ್ಲ.
ಎಷ್ಟೋ ಜನ ಸಾಯುವಾಗ ನಾನು ಎಂತ ಅನ್ಯಾಯ ಮಾಡಿದೆ ಅಂತೇಳಿ ಕೊರಗಿರ್ತಕ್ಕಂಥದ್ದನ್ನ ಕಾಣ್ತೀವಿ.
ಹ್ಮ್ ಹ್ಮ್
ಆದ್ರಿಂದ ನಮ್ಮ ಈಗಿನ, ಹಿಂದಿನ ಬಿಟ್ಬಿಡೋಣ, ಈಗಿನ ಪ್ರಜಾಪ್ರಭುತ್ವದಲ್ಲಿ ಈ ಅಧಿಕಾರ ಮದ ಹೆಚ್ಚಾಗಕ್ಕೆ ಅವಕಾಶ ಇಲ್ಲ. ಒಂದ್ ವೇಳೆ ಅವನು ಹೆಚ್ಚು ಮಾಡ್ಕೊಂಡ್ರೆ ಮುಂದಿನ ಚುನಾವಣೆಯಲ್ಲಿ ಅವನು ಕೆಳಗಡೆ ಇಳಿಬೇಕಾಗತ್ತೆ.
ಹ್ಮ್
ಅದಕ್ಕೆ ನಮ್ಮ ಎಲ್ಲ ಶ್ರೋತೃಗಳಿಗೆ ಏನ್ ಹೇಳೋದಪ್ಪ ಅಂದ್ರೆ, ಕೇವಲ ಅವರ ಲೂಪ್ ಹೋಲ್ಸ್ ಅಷ್ಟೇ ನೋಡೋದ್ರ ಬದಲು, ಅಂದ್ರೆ ಅವ್ರ ದೌರ್ಬಲ್ಯಗಳನ್ನ ನೋಡೋದ್ರ ಬದಲು ಅವ್ರ ಜಗತ್ತಿಗೆ ಏನ್ ಒಳ್ಳೇದ್ ಮಾಡ್ತಾರೆ. ಈಗ ನಮಗೂ 24 ತಾಸೆ ಇರೋದು, ಅವ್ರಿಗೂ 24 ತಾಸೆ ಇರೋದು. ಆದ್ರೆ ನಾವು ಎಲ್ಲಾ ಕಾರ್ಯಕ್ರಮಕ್ಕೂ ಬರ್ಬೇಕು ಅಂತ ನಾವು ಬಯಸ್ತೀವಿ.
ಹ್ಮ್
ಇದು ಅವ್ರಿಗೆ ಆಗ್ತಕ್ಕಂಥ ದೊಡ್ಡ ತೊಡಕು. ಒಂದ್ ವೇಳೆ ಬರ್ಲಿಲ್ಲ ಅಂದ್ರೆ ನಾವು ಬಯಕ್ ಶುರು ಮಾಡ್ಬಿಡ್ತೀವಿ, ನೋಡು ಓಟ್ ಕೇಳೋವಾಗ ಬರ್ತಾನೆ, ಆಮೇಲೆ ಬರಂಗಿಲ್ಲಲ್ಲ, ಹಿಂಗ ಅನ್ಬಾರ್ದು.
ಹ್ಮ್ ಅಧಿಕಾರ ಮದ ಬಂದ್ರೆ ಹೇಗೆ? ಹ್ಮ್
ಅಂದ್ರೆ ಅಧಿಕಾರ ಮದ ಬಂದ್ರೆ ಅವನು ತುಂಬಾ ತೊಂದರೆ ಕೊಡ್ತಾನೆ. ಹೇಳಿದ್ನಲ್ಲ, ಸರ್ವಾಧಿಕಾರಿಗಳೇನಿದಾರಲ್ಲ ತುಂಬಾ ತೊಂದರೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅವರು ಮನುಷ್ಯರಾಗಿರೋದಿಲ್ಲ. ಅವನು ಅಧಿಕಾರ ಮದ ಯಾರಿಗಿರ್ತದೋ ಅವನು ಮನುಷ್ಯ ಆಗಿ ಉಳಿಯೋದಿಲ್ಲ, ರಾಕ್ಷಸ ಆಗ್ಬಿಡ್ತಾನೆ.
ಹ್ಮ್ ಹ್ಮ್
ಅಧಿಕಾರ ಮದ ಇಲ್ಲದೆ ಹೋದ್ರೆ ಅವನ್ ದೇವರಾಗ್ಬಿಡ್ತಾನೆ. ಈಗ ರಾಮ ಆಗ್ಲಿ, ಕೃಷ್ಣ ಆಗ್ಲಿ, ಆಮೇಲೆ ಬಸವಣ್ಣವರಾಗ್ಲಿ, ಅವರೆಲ್ಲ ರಾಜಕಾರಣಿಗಳೆಲ್ಲ.
ಹ್ಮ್
ಅಂದ್ರೆ ದಂಡನಾಯಕರಾಗಿದ್ದಂತವ್ರು, ಅವರೆಲ್ಲ ರಾಜರಾಗಿದ್ದಂತವ್ರು, ಅವರು ದೇವತಾ ಮನುಷ್ಯರಾಗ್ಬಿಟ್ರು. ಯಾಕೆ? ಮದ ಇಲ್ಲದೆ ಇದ್ದಿದ್ದಕ್ಕೆ.
ಈ ಜನಸಾಮಾನ್ಯರಲ್ಲಿ ನಾವು ಅಧಿಕಾರ ಇದ್ದವರಲ್ಲಿ ಮದ ಕಾಣ್ತೀವಲ್ಲ.
ಅದು ಜನಸಾಮಾನ್ಯರಲ್ಲೂ ಇರುತ್ತೆ ಅಧಿಕಾರ ಮದ.
ಹ್ಮ್
ಈ ಒಂದು ಕುಟುಂಬ ತಗೊಳ್ಳಿ, ಕುಟುಂಬ ನಾನು ಹೇಳ್ದಂಗೆ ಕೇಳ್ಬೇಕು ಅಂತ ಒಬ್ಬ ತಂದೆನೋ ಅಥವಾ ಅಜ್ಜನೋ ಅವನು ಶುರು ಮಾಡ್ಕೊಂಡ್ರೆ ಎಲ್ರಿಗೂ ಹಿಂಸೆ ಆಗ್ಬಿಡುತ್ತೆ.
ಹ್ಮ್
ಅವನಿಗೆ ಅಹಂಕಾರ ಬಂತು ಅಂತಂದ್ರೆ ಯಾರು ಅವನ ಹತ್ರ ಹೋಗಲ್ಲ, ಹೋಗಕ್ಕಾಗಲ್ಲ.
ಹ್ಮ್
ಅವನು ತೆಗೆದುಕೊಳ್ತಕ್ಕಂತ ತಪ್ಪು ನಿರ್ಧಾರಗಳನ್ನ ಪ್ರಶ್ನಿಸಕ್ಕಾಗಲ್ಲ. ಆಮೇಲೆ ಅವನ್ ಬದಲಾವಣೆನೂ ಆಗಲ್ಲ.
ಹ್ಮ್
ಅಧಿಕಾರ ಮದ ಇದ್ದವ್ರದ್ದು ಬಹಳ ದೊಡ್ಡ ಸಮಸ್ಯೆ ಏನಂದ್ರೆ, ನಾನ್ ಮಾಡ್ತಿರೋದೇ ಸರಿ, ಇನ್ನೆಲ್ಲರೂ ನನ್ ಮಾತು ಕೇಳ್ಬೇಕು.
ಹ್ಮ್ ಹೌದು. ಹ್ಮ್ ಹ್ಮ್
ಈ ಮದ ಬಂತಪ್ಪ ಅಂದ್ರೆ ಅವನ್ ಬದಲಾವಣೆ ಆಗಲ್ಲ. ತಾನು ದುಃಖಿ ಆಗ್ತಾನೆ, ಇಡೀ ಕುಟುಂಬಕ್ಕೂ ದುಃಖ ಕೊಡ್ತಾನೆ.
ಹ್ಮ್ ಹಾ ಹ್ಮ್ ಹ್ಮ್ ಹೌದು.
ಈ ಊರ್ ಹಿರಿಯರು ಅಂತಿದ್ರೆ ಹಿಂದೆ ಎಲ್ರು ಅವನಿಗೋಸ್ಕರ ದುಡಿಬೇಕು, ಅವನು ಏನ್ ಕೇಳಿದ್ರು ಕೊಡ್ಬೇಕು.
ಹ್ಮ್
ಬ್ರಿಟಿಷ್ ಕಾಲದಲ್ಲಿ ಇದ್ದಿದ್ದ ದರ್ಪ ಇದೇನೆ, ದರ್ಪ ಅಂತ ಕೂಡ ಕರಿಬಹುದು ಅದಕ್ಕೆ.
ಹ್ಮ್ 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 ದರ್ಪ.
ಅಧಿಕಾರ ಮದಕ್ಕೆ ಇನ್ನೊಂದು ಹೆಸರು ದರ್ಪ. ಇದು ತುಂಬಾ ಜನರಿಗೆ ತೊಂದರೆ ಕೊಟ್ಟಿದೆ.
ಹ್ಮ್
ಆಮೇಲೆ ನಾವು ನೋಡ್ತೀವಿ, ಅಮೃತ್ಸರದಲ್ಲಿ ಆಯ್ತಲ್ಲ ಜಲಿಯನ್ ವಾಲಾಬಾಗ್ ದುರಂತ, ಅದು ಒಬ್ಬನ ಮದ, ಅವನ ಕೈಲಿ ಅಧಿಕಾರ ಇತ್ತು, ಅವನ ಕೈಯಲ್ಲಿ ಸೈನಿಕರಿದ್ರು.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಕೇವಲ ಒಂದು ಆರ್ಡರ್ ಕೊಟ್ಟಿದ್ದಕ್ಕೆ ಸಾವಿರಾರು ಜನ ತಮ್ಮ ಜೀವವನ್ನು ಕಳ್ಕೋಬೇಕಾಗಿ ಬಂತು.
ಹ್ಮ್ ಹ್ಮ್
ಇದು ಪ್ರಪಂಚದ ಇತಿಹಾಸದಲ್ಲಿ ಸಾವಿರಾರು ಘಟನೆಗಳು ಇಂಥ ಅಧಿಕಾರ ಮದದಿಂದ ತೊಂದರೆಗೆ ಸಿಕ್ಕೊಂಡಂತವ್ರು.
ಹ್ಮ್
ಇನ್ನು ಅಷ್ಟೇ ಪ್ರಮಾಣದಲ್ಲಿ ಅಥವಾ ಅದಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ ಒಳ್ಳೇದು ಆಗಿದೆ. ಅಧಿಕಾರ ಮದ ಬಿಟ್ಟು ಸೇವೆ ಅಂತ ಏನು ಹೊರಟ್ರಲ್ಲ ಅಂತವರಿಂದ ಒಳ್ಳೇದು ಆಗಿದೆ, ಅಧಿಕಾರ ಮದದಿಂದ ಕೆಟ್ಟದ್ದು ಆಗಿದೆ.
ಹ್ಮ್
ಆಮೇಲೆ ಈ ಶಾಲೆಗಳಲ್ಲೂ ಕೂಡ ಅಧಿಕಾರ ಮದ ತೋರಿಸ್ಬೋದು.
ಹೌದು.
ಒಬ್ಬ ಲೀಡರ್ ಇರ್ತಾನೆ, ಅವನು ಓದ್ಲಾರ್ದೇನೆ ಕಾಪಿ ಹೊಡಿಯೋದಕ್ಕೆ ಕೇಳೋದು, ಈ ತರದ್ದು ಈ ಅಧಿಕಾರ ಮದ ಪ್ರಾರಂಭ ಆಗಿದೆ.
ಹ್ಮ್
ಅಧಿಕಾರ ಮದ ಇಲ್ಲಿಂದ ಪ್ರಾರಂಭ ಆಗುತ್ತೆ. ಈ ಅಧಿಕಾರ ಮದವನ್ನ ನಾವು ಬಿಡ್ಬೇಕು.
ಹ್ಮ್
ಆಮೇಲೆ ಮಾನವ ಜನ್ಮ ಮತ್ತೆ ಮತ್ತೆ ಸಿಗೋದಲ್ಲ ನಮಗೆ ಗೊತ್ತಿರೋ ಪ್ರಕಾರ.
ಹ್ಮ್ ಹ್ಮ್
ಪುನರಪಿ ಜನನಂ ಪುನರಪಿ ಮರಣಂ ನಿಜ. ಆದ್ರೆ ಏನಾಗಿ ಹುಟ್ಟುತ್ತೀವಿ ನಮಗೆ ಗೊತ್ತಿಲ್ವಲ್ಲ. ಯಾರು ಏನಾಗಿ ಹುಟ್ಟುತ್ತಾರೋ, ಒಬ್ಬ ಮಹಾತ್ಮ ಗಾಂಧೀಜಿ ಏನಾಗಿ ಹುಟ್ಟಿದ್ರೋ ಗೊತ್ತಿಲ್ಲ, ಔರಂಗಜೇಬ್ ಏನಾಗಿ ಹುಟ್ಟಿದ್ರೋ ಅದು ಗೊತ್ತಿಲ್ಲ.
ಹ್ಮ್ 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 ಇಲ್ಲ, ಹೌದು.
ಆದ್ರಿಂದ ಸಿಕ್ಕಿರೋ ಅವಕಾಶವನ್ನ ನಾವು ಚೆನ್ನಾಗಿ ಬಳಸ್ಕೊಳ್ಳೋಣ.
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿ ಬಳಸ್ಕೊಳ್ಳೋದು ಅಂದ್ರೆ ಸೇವೆ ಮಾಡೋದಕ್ಕೆ ಮತ್ತು ದೈವಿ ಗುಣಗಳನ್ನ ಅಳವಡಿಸ್ಕೊಂಡು ಈ ಮದಗಳನ್ನ ಸಾಧ್ಯವಾದಷ್ಟು ಮೆಟ್ಟಿ ನಿಂತು ನಾವು ಮದಗಳನ್ನ ಗೆದ್ರೆ ನಮಗೂ ಒಳ್ಳೇದು, ಇತರರಿಗೂ ಒಳ್ಳೇದು.
ಮನೋಭಾವ. ಹ್ಮ್ ಹ್ಮ್ ಪುರಂದರದಾಸರು ಹೇಳಿದ್ರಲ್ಲ, ಮಾನವ ಜನ್ಮ ದೊಡ್ಡದು, ಇದ ಹಾನಿ ಮಾಡಲು ಬೇಡಿ ಹುಚ್ಚಪ್ಪ ಗಳಿರ ಅಂತ ಹೇಳಿ.
ಓಚಪ್ಪಗಳಿರ ಎಲ್ಲರಿಗೂ ಅನ್ವಯ ಆಗುತ್ತದು.
ನಿಜ ನಿಜ.
ಆದ್ರಿಂದ ಮದ ಅನ್ನುವಂತಹದ್ದು ಯಾವ ರೂಪದಲ್ಲಿದ್ರೂ ಅದು ಅಪಾಯಕಾರಿನೇ, ಒಳ್ಳೇದಲ್ಲ.
ಹ್ಮ್ ಹ್ಮ್
ಅದಕ್ಕೆ ವಿರುದ್ಧವಾಗಿ ಶಾಂತಿ, ಸಮಾಧಾನ, ದೈವಿ ಗುಣಗಳನ್ನ ಅಳವಡಿಸ್ಕೊಳ್ಬೇಕು ಅಂತಕ್ಕಂಥದ್ದು ನಮ್ಮ ಈ ಮಾನವತ್ವದಿಂದ ದೈವತ್ವದ ಕಡೆಗಿನ ಪಥದರ್ಶನದ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ.
ಹ್ಮ್ ಹ್ಮ್ ಸ್ವಾಮೀಜಿಯವರು ಸಾಕಷ್ಟು ವಿಚಾರಗಳನ್ನ ಹೇಳಿದ್ರು ಕೇಳುಗರೆ. ಅಷ್ಟಮದಗಳು ಸಾಮಾನ್ಯವಾಗಿ ಮನುಷ್ಯರಾದ ನಮ್ಮಲ್ಲಿ ಇದ್ದೇ ಇರ್ತವೆ. ಆದ್ರೆ ಅವುಗಳನ್ನ ನಾವು ಹೇಗೆ ಉದಾತ್ತೀಕರಿಸ್ಕೊಳ್ಬೇಕು, ಮಾನವತ್ವದಿಂದ ದೈವತ್ವದೆಡೆಗೆ ಹೋಗ್ಲಿಕ್ಕೆ ಹೇಗೆ ಸಾಧ್ಯ ಇದೆ ಅನ್ನೋದನ್ನ ಕುರಿತಾಗಿ ಅನೇಕ ವಿಷಯಗಳನ್ನ ಅವರು ತಿಳಿಸ್ತಾನೆ ಇದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಪ್ರಶ್ನೆಯನ್ನ ಬರ್ಕೊಂಡ್ಬಿಡೋಣ ಈಗ. ಕೇಳುಗರೆ, ಈಗ 14ನೇ ಸಂಚಿಕೆಯ ವಿಜೇತರು ಯಾರು ಅಂತ ಹೇಳಿ ತಿಳಿದುಕೊಳ್ಳೋ ಸಮಯ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಅಮ್ಮ.
ಈ ವಾರದ ಪ್ರಶ್ನೆ: ಅಧಿಕಾರ ಮದವನ್ನು ಗೆದ್ದು ದೈವಿ ಪುರುಷರಾದಂತಹ 5 ಜನರ ಹೆಸರುಗಳನ್ನು ತಿಳಿಸಿರಿ. ಪ್ರಶ್ನೆ ಇನ್ನೊಮ್ಮೆ: ಅಧಿಕಾರ ಮದವನ್ನು ಗೆದ್ದು ದೈವಿ ಪುರುಷರಾದಂತಹ 5 ಜನರ ಹೆಸರುಗಳನ್ನು ತಿಳಿಸಿರಿ. ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ 1, ಪಿನ್ಕೋಡ್ ನಂಬರ್ 580007. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ 8073979683. ಕೇಳುಗರೆ, 14ನೇ ಸಂಚಿಕೆಯ ಪ್ರಶ್ನೆ: ಮಾನವನ ಮುಖದಲ್ಲಿ ಭಾವನೆಗಳನ್ನು ವ್ಯಕ್ತಪಡಿಸಲು ಇರುವಂಥ ಗ್ರಂಥಿಗಳನ್ನು ಹೆಸರಿಸಿರಿ. ಉತ್ತರ: ಓಜೋ ಗ್ರಂಥಿಗಳು. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ನಮ್ಮ ಅದೃಷ್ಟಶಾಲಿ ವಿಜೇತರು. ಪ್ರಥಮ ಅದೃಷ್ಟಶಾಲಿಗಳು TC Basavaraj, Marabanahalli post, Channagiri taluk, Davanagere ಜಿಲ್ಲೆ. ದ್ವಿತೀಯ ಅದೃಷ್ಟಶಾಲಿ ವಿಜೇತರು ಬಸವರಾಜ್ ತಿಪ್ಪಣ್ಣ ಅಡ್ನೂರು, ಶಿವಪೇಟೆ, 9ನೇ ಅಡ್ಡರಸ್ತೆ, ರೋಣ ತಾಲೂಕು, ಗದಗ ಜಿಲ್ಲೆ. ತೃತೀಯ ನಮ್ಮ ಅದೃಷ್ಟಶಾಲಿ ವಿಜೇತರು ಪ್ರಶಾಂತ್, ಅಂಧ ಬಾಲಕರ ಸರ್ಕಾರಿ ಪಾಠಶಾಲೆ, ಹುಬ್ಬಳ್ಳಿ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, 15ನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ. ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಪಿಎಲ್ ಪಾಟೀಲ್, ಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ. ನಿರೂಪಣೆ ಜೆ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರುಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಒತ್ತಡದ ಜೀವನ, ಕಲಬೆರಕೆ ಆಹಾರ, ವ್ಯಾಯಾಮರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲಿಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ.
9448100282 ಮತ್ತು
8073979683.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.